ನಮಸ್ತೆ ವೀಕ್ಷಕರೇ, ರಾಜ್ಯದ ಎಲ್ಲ ರೇಷನ್ ಕಾರ್ಡ್ ಹೊಂದಿರುವಂತಹ ಫಲಾನುಭವಿಗಳಿಗೆ ಇದೊಂದು ಖುಷಿ ವಿಷಯನೇ ಅಂತ ಹೇಳ್ಬೋದು. ಹೌದು ವೀಕ್ಷಕರೇ, ಈಗ ಆ, ಏನಂತಂದರೆ ಸಿ ಎಂ ಸಿದ್ದರಾಮಯ್ಯವರು ಆ, ವಿಧಾನಸೌಧದಲ್ಲಿ ಆ, ಮೊನ್ನೆ ನಡೆದಂಥ ಒಂದು ಆ, ಸಭೆಯಲ್ಲಿ ಹೇಳಿರುವಂಥ ಒಂದು ಹೇಳಿಕೆ ಇದು. ಆ, ವೀಕ್ಷಕರೇ, ನೀವೇನಾದರೂ ರೇಷನ್ ಕಾರ್ಡನ್ನು ಹೊಂದಿ ನೀವೀಗ ಅಕ್ಕಿಯನ್ನು ತೆಗೆದುಕೊಳ್ತಾ ಇದ್ದರೆ, ಹಾಗೆಯೇ ಇನ್ನೂ ಒಂದು ಐದು ಕೆ ಜಿ ಅಕ್ಕಿಯ ಬದಲಿಗೆ ನೀವೇನಾದರೂ ಹಣವನ್ನು ನಿಮ್ಮ ಖಾತೆಗೆ ಆ, ಒಂದು ರಾಜ್ಯ ಸರ್ಕಾರ ಆ, ಹಾಕ್ತಾ ಇದ್ದರೆ ಇನ್ನು ಮುಂದೆ ಆ, ಒಂದು ಹಾಕುವಂಥ ಹಣ ಬಂದಾಗಲಿದೆ. ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಯಾಕೆ ಒಂದು ಹಣವನ್ನು ಬಂದ್ ಮಾಡ್ತಾರೆ ಅಂತ ನಾನಿವಾಗ ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಪಕ್ಕದಲ್ಲಿ ಬರುವ ಗಂಟೆಯನ್ನು ಒತ್ತಿ ಆಲ್ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗೇನು ನಿಮಗೆ ಅನ್ನಭಾಗ್ಯದ ದುಡ್ಡು ನಿಮ್ಮ ಒಂದು ಖಾತೆಗೆ ಬಂದು ಬೀಳ್ತಾ ಇದೆಯೋ ಅದು ಇನ್ನು ಮುಂದೆ ಬಂದ್ ಮಾಡ್ತೀವಿ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯವರು ಮೊನ್ನೆ ನಡೆದಂತಹ ಒಂದು ವಿಧಾನಸೌಧ ವಿಧ- ವಿಧಾನಸೌಧ ಒಂದು ಆ, ಒಂದು ಸಭೆಯಲ್ಲಿ ಹೇಳಿರುವಂಥದ್ದು. ಆ, ಹೌದು ವೀಕ್ಷಕರೇ, ಆ, ಐದು ಕೆ ಜಿ ದುಡ್ಡಿನ ಬದಲು ಆ, ನಾವು ಇನ್ನು ಮುಂದೆ ನಿಮಗೆ ಅಕ್ಕಿಯನ್ನು ಕೊಡ್ತೀವಿ ಅನ್ನುವಂತಹ ಒಂದು ಹೇಳಿಕೆಯನ್ನು ಹೇಳಿರುವಂಥದ್ದು. ಕುಚಲಕ್ಕಿ ಅಕ್ಕಿಯನ್ನು ನಾವು ಕೊಡ್ತೀವಿ ಅಂತ ಹೇಳಿದ ಕಾರಣ ಉತ್ತರ ಕರ್ನಾಟಕದವರಿಗೆ ತುಂಬಾ ತೊಂದರೆ ಆಗುತ್ತೆ ಅನ್ನೋ ಒಂದು ಆ, ವಿಚಾರದನ್ನು ಇಟ್ಟುಕೊಂಡು ಆ, ಅವರಿಗೂ ಕೂಡ ನಾವು ಪ್ರಯತ್ನವನ್ನು ಮಾಡ್ತೀವಿ ಅನ್ನೋ ಒಂದು ಹೇಳಿಕೆಯನ್ನು ಸಿ ಎಂ ಸಿದ್ದರಾಮಯ್ಯವರು ಹೇಳಿರುವಂಥದ್ದು. ಆ, ವೀಕ್ಷಕರೇ, ಆ, ನಡೆದಂತೆ ನುಡಿತೀವಿ ಅಂತ ಹೇಳಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಐದು ಕೆ ಜಿ ಅಕ್ಕಿಯನ್ನು ಮಾತ್ರ ಅವರ ಕೈಯ ಕೈಯಿಂದ ಕೊಡಲು ಸಾಧ್ಯವಾಯಿತು. ಇನ್ನೂ ಐದು ಕೆ ಜಿ ಅಕ್ಕಿಯನ್ನು ಕೊಟ್ಟಿಲ್ಲ ಅಂತ ಹೇಳಿ ಸುಮ್ಮನೆ ಕೂತ್ರೆ ನಮಗೆ ನಡೆದಂತೆ ನುಡಿ ನುಡಿತೀವಿ ಅನ್ನೋ ಒಂದು ಆ, ಹೆಸರಿಗೆ ಒಂದು ಧಕ್ಕೆ ಬರುತ್ತೆ ಅಂತ ಹೇಳಿ ಅವರು ಆ, ಅಕ್ಕಿಯ ಬದಲಿಗೆ ದುಡ್ಡನ್ನು ಕೊಟ್ಟಿರುವಂಥದ್ದು. ಅದೇ ರೀತಿ ಇನ್ನು ಮುಂದೆ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿರುವಂಥದ್ದು ಒಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ನೋಡೋಣ ವೀಕ್ಷಕರೇ, ಸಿ ಎಂ ಸಿದ್ದರಾಮಯ್ಯವರು ಹೇಳಿದಂತೆ ಆ, ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಕಾಮೆಂಟನ್ನು ಮಾಡಿ. ಆ ವಿಡಿಯೋವನ್ನು ಮುಗಿಸ್ತಾ ಇದ್ವಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಜೊತೆ ಬರ್ತೀವಿ. ನಮಸ್ಕಾರಗಳು.